ಏನು ಅವ್ನು ಸೂಟಬಲ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಟೈಮ್ ಟೈಮಿಗೆ ಏನು ಬೇಕು, ರೆಕಾರ್ಡ್ ಆಗಲಿ, ಒಂದು ಫೈಟಿಂಗ್ ಆಗಲಿ, ಡೈಲಾಗ್ ಆಗಲಿ, ಎಲ್ಲ ಚೆನ್ನಾಗಿ ಬಂದಿದೆ. ಟೈಮಿಗೆ ಕರೆಕ್ಟಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ಸಿನಿಮಾ. ಬನ್ನಿ, ಓಡುತ್ತೆ.
ಹೇಗಿದೆ ಮೇಡಮ್?
ಮೂವಿ ತುಂಬ ಚೆನ್ನಾಗಿದೆ. Climax stole the heart actually. Songs ಆಗಲಿ, ಡೈರೆಕ್ಷನ್ ಆಗಲಿ, it was literally good. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. I love it. I love the movie.
ಜೊತೆ ಕುತ್ಕೊಂಡು ನೋಡ್ಬೋದು. ಅಶ್ಲೀಲತೆ ಏನೂ ಇಲ್ಲ. ಈಗಿನ ಮಕ್ಕಳು ಯಾರ್ಯಾರು ಚಾಟ್ ಮಾಡಬೇಕು ಅದನ್ನೆಲ್ಲ ತಿಳ್ಕೊಂಡು ನಡೆಯೋದಕ್ಕೆ ಒಂದು ಅರ್ಥ ಗರ್ಭಿತವಾಗಿದೆ. ಚೆನ್ನಾಗಿ ಬಂದಿದೆ.
ನಂಗಂತೂ ತುಂಬ ಖುಷಿ ಆಯಿತು. ನಮ್ಮ ಸ್ಟೋರಿ ಆಗಲಿ, ಪ್ರತಿಯೊಂದು ಆರ್ಟಿಸ್ಟ್ ಆಗಲಿ, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ನಮ್ಮ ಡೈರೆಕ್ಟರ್ ಸರ್ ಕಡೆಯಿಂದ ನನಗೆ ಇದೊಂದು ಅವಕಾಶ ಸಿಕ್ತು. ನನ್ನ ಕೈಲಾದ ಪ್ರಯತ್ನ ನಾನು ಮಾಡಿದ್ದೀನಿ. ನಮ್ಮ ಡೈರೆಕ್ಟರ್ ಸರ್ಗಾಗಲಿ, ನಮ್ಮೆಲ್ಲ ಪ್ರತಿಯೊಂದು ಟೀಮ್ಗಾಗಲಿ, ಎಲ್ಲರಿಗೂ thanks ಹೇಳ್ತೀನಿ ಸರ್.
ಒಂದು ಬುದ್ಧಿವಾದ ಇದು. ನಮ್ಮ ರಘುರಾಮ್ ಹೀರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನು ಚೆನ್ನಾಗಿದೆ ಮತ್ತು ರೆಸಾರ್ಟ್ ಪ್ಲೇಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಫ್ಯಾಮಿಲಿ ಕುಂತು ನೋಡುವಂಥ ಸಿನಿಮಾ.
ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡುವಂಥ ಫಿಲಮ್ ಇದು.
ನಮ್ಮ ಚಿತ್ರದುರ್ಗ ಹುಡುಗರು ಎಲ್ಲರೂ ಮಾಡಿರೋದು. ರಘು, ರವೀಂದ್ರ ಎಲ್ಲ ನಮ್ಮ ಫ್ಯಾಮ್ಲಿ ಇದರಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಚೆನ್ನಾಗಿದೆ ಸರ್ ಮೂವಿ. ಇಂಟ್ರೆಸ್ಟ್ ಆಗಿ ಹೆಣ್ಮಕ್ಳದು ಇದ್ರ ಬಗ್ಗೆ ತುಂಬ ಹೇಳಿದ್ದಾರೆ.
ಅದೇ ಎಲ್ಲ ಎಲ್ಲ ಇಷ್ಟ ಆಗಿದೆ. ಸ್ಟೋರಿ, ಲವ್ ಸ್ಟೋರಿ ಇದೆ, ಮತ್ತು ತಂಗಿ ಸ್ಟೋರಿ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಒಂದು ನಟನೆ ಮಾಡಿದ್ದಾರೆ ಮತ್ತು ಸಾಂಗ್ ಭಾಳ ಚೆನ್ನಾಗಿದೆ. ನಾಯಕ ನಟ ಮೊದಲನೇ ಪ್ರಯತ್ನದಲ್ಲೇ ಯಶಸ್ವಿಯಾಗಿ ಸಿನಿಮಾ ತುಂಬ ಎಲ್ಲರೂ ಶ್ಲಾಘಿಸಿ ಬಂದು ಸಿನಿಮಾ ನೋಡಬೇಕು ಅಂತ ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀವಿ.
ಒಂದ್ಸರಿ ಎಲ್ಲ 10 ಸರಿ ನೋಡ್ಬೋದು.
ಮಾಯಾವಿ ಹೊಸಬರು ಮಾಡಿರೋ ಸಿನಿಮಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗುತ್ತೆ. ಮೊದಲನೇದಾಗಿ ಆಮೇಲೆ ಎಲ್ಲ ಟೀಮ್ ಸರಿಯಾಗಿ ಮಾಡಿರೋದೇ ಚಿತ್ರದುರ್ಗ ಭಾಗದಲ್ಲೇ ಎಲ್ಲ ಅವ್ರದ್ದೇ ಒಂದು ಏರಿಯಾದಲ್ಲಿ ಶೂಟ್ ಮಾಡಿದ್ದಾರೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಸರ್ ಹೇಗಿದೆ ಸಿನಿಮಾ ಹೇಳಿ. ನಿಂತ್ಕೊಂಡು ಹೇಳಿ ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಫಿಲಮು.
ಕಾನ್ಸೆಪ್ಟ್ ಏನೇನು ಇಷ್ಟ ಆಯ್ತು ನಿಮಗೆ?
ಒಳ್ಳೆ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿದೆ. ಹೊಸ ಹೊಸ ಪ್ರಯತ್ನ, ಹೊಸ ಹುಡುಗರು ಹುಡುಗಿರು ಮುಂದೆ ಒಳ್ಳೆ ಬೆಳವಣಿಗೆ ಇದೆ.